ರಾಮಾಯಣ ಬರೆದವರು, ಮಹಾಭಾರತ ಬರೆದವರು ಮತ್ತು ಭಾರತದ ಸಂವಿಧಾನ ಬರೆದವರು. ನಾನೊಬ್ಬ ಅಸ್ಪೃಶ್ಯ ಜನಾಂಗದವರಿದ್ರು ಭಾರತದಲ್ಲಿ ಮಹರ್ಷಿ ವಾಲ್ಮೀಕಿ ಅವರು, ಅದೇ ರೀತಿ ನಮ್ಮ ಇವ್ರು ಯಾರು, ನಮ್ಮ ರಾಮಾಯಣ ಬರೆದವ್ರು ಯಾರು, ಅವ್ರು ಯಾರು? ಗಂಗಾ ಮತಸ್ಥರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು? ಅಸ್ಪೃಶ್ಯತೆಯ ಒಂದು ದೊಡ್ಡ ಹೋರಾಟ ಮಾಡಿ ಯಜ್ಞವನ್ನು ಮಾಡಿದಂಥ ಅಂಬೇಡ್ಕರ್ ಸಂವಿಧಾನ ಬರ್ದಾರ. ಅಂಬೇಡ್ಕರ್ ಅವ್ರ ವಿಚಾರ ನೀವು ಹೇಳ್ತೀನಿ ಅಂದ್ರೆ ಅಂಬೇಡ್ಕರ್ ಹಂಗಾರೆ ನಡೀರಿ, ಅದನ್ನೂ ಇಲ್ಲ ಇದನ್ನೂ ಇಲ್ಲ. ಅಂಬೇಡ್ಕರ್ನ ಎಲ್ಲಿ ಬೇಕಾದಲ್ಲಿ ತಗೋತೀರಿ, ಎಲ್ಲಿ ಬೇಕಾದಲ್ಲಿ ಬಿಡ್ತೀರಿ. ಆದರೆ ಇದೆಲ್ಲ ಸನಾತನ ಧರ್ಮ ಬರೇ ಇವತ್ತೇ ನೋಡ್ರಿ, ದೇವ್ರುಗಳು ಯಾರದಾರ? ಯಾರು ಬ್ರಾಹ್ಮಣ ದೇವರು ಇಲ್ಲ. ರಾಮ ಯಾರು? ಕ್ಷತ್ರಿಯ. ಕೃಷ್ಣ ಯಾರು? ಗೊಲ್ಲ. ಪೂಜೆ ಮಾಡೋರು ಯಾರು? ಬ್ರಾಹ್ಮಣರು. ಎಲ್ಲಿ ಜಾತಿ ಇದೆ? ಜಾತಿ ವ್ಯವಸ್ಥೆಯಿಂದ ಇವತ್ತು ಸಂತ ಕನಕದಾಸರು ನಾವು ನೋಡ್ತೀವಿ. ಕೃಷ್ಣ ಸಂತ ಕನಕದಾಸರ ಭಕ್ತಿಗೆ, ಹೌದಲ್ರಿ? ಏನಾಯ್ತು ಉಡುಪಿ ಶ್ರೀಕೃಷ್ಣ ಹೊಳ್ಳಿ ನಿಂತ, ಒಳಗೆ ಬಿಡ್ತಿದ್ದಿಲ್ಲ. ಅಂದ್ರೆ ದೇವರು ಎಲ್ಲ ಸಮುದಾಯಗಳನ್ನ ಯಾವ ಸಮುದಾಯಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ಇವತ್ತೇನು ಇದು ಭಾಳ ಅದ್ಭುತವಾದಂಥ ಕಾರ್ಯಕ್ರಮ ಇವತ್ತು ಮಾಡಿದ್ದಾರೆ. ನನಗೆ ಈಶ್ವರಪ್ಪನವ್ರಿಗೆ ಧರ್ಮ ವಿರೋಧಿಗಳ ವಿರುದ್ಧ ಹೋರಾಡಲಿಕ್ಕೆ ಖಡ್ಗವನ್ನು ಇವತ್ತು ನೀವು ಕೊಟ್ಟಿರಿ. ನಾವು ಗಟ್ಟಿಯಾಗಿ ಉಳಿತೀವಿ. ನಾವೇನು ಮ್ಯಾಲ ಮೇಲೆ ಚೇಂಜ್ ಆಗೋ ಗಿರಾಕಿಗಳಲ್ಲ. ಚೇಂಜ್ ಆಗ್ಲಾರ್ದಕ್ಕೇ ನಮ್ಗಿಟ್ಟಲ್ಲ. ಯಾರು ಹಿಂದೂ ಪರವಾಗಿ ಮಾತಾಡ್ತಾರಲ್ಲ ಅವ್ರು ಟಾರ್ಗೆಟ್ ಆಗ್ಲಕತ್ತಾರ ಕರ್ನಾಟಕದಾಗ. ಯಾರು ಅಡ್ಜಸ್ಟ್ಮೆಂಟ್ ಅದಾರಲ್ಲ ಅವ್ರ ಅನುಭವಿಸ್ಲಕತ್ತಾರ. ನಾವು ಬಂದಾಗ ನಾ ಮುಖ್ಯಮಂತ್ರಿ, ನೀ ಬಂದಾಗ ನೀ ಮುಖ್ಯಮಂತ್ರಿ, ನಿನ್ನ ವಿರುದ್ಧ ವೀಕ್ ಕ್ಯಾಂಡಿಡೇಟ, ನನ್ನ ವಿರುದ್ಧ ವೀಕ್ ಕ್ಯಾಂಡಿಡೇಟ, ಇಬ್ಬರು ಮಕ್ಕಳ ಆರ್ಸಿ ಬಂದು ಬರೀ ಸುಮ್ಮ ಪಾದಯಾತ್ರೆ ಮಾಡೋದು ಬೋಗಸ್ ಪಾದಯಾತ್ರೆ. ವಿಧಾನಸಭೆ ತೀವ್ರವಾಗಿ ಖಂಡಿಸುತ್ತೇನೆ ಅಂದರು. ಅವ್ರು ಬಂದು ಹಲಿಕೆ ಸೋತಾಡ್ಯಾರ. ನಾವು ಈಶ್ವರಪ್ಪನವ್ರು ಹಂಗೆ ಮಾಡೇ ಇಲ್ಲ. Siddaramaiah ನವ್ರಿಗೂ ವಿಧಾನಸಭೆ ಅವ್ರನ್ನ ಎಂದೂ ಭೇಟಿನೇ ಆಗಿಲ್ಲ ನಾವು. ಅವ್ರಿಗೆ ನಾವು ಭೇಟಿ ಆಗೋದಿಲ್ಲಪ್ಪ ಅಂದ್ರೆ ವಿಧಾನಸಭೆ ಒಳಗೆ ಉಳ್ಕಿದವ್ರು ಯಾರಿಗೂ ಭೇಟಿ ಆಗ್ಲಾರ್ದನೆ ನಮ್ಮ ಹಿಂದುತ್ವದ ಸಲುವಾಗಿ ನಮ್ಮ ಸಮಾಜ ಇವತ್ತು ನೋಡಿ, ನಮ್ಮ ಕೂಡಲ ಸಂಗಮ ಸ್ವಾಮಿಗಳು ನಮ್ಮ ಸಮುದಾಯಕ್ಕೂ ಒಂದೇ ಬರೇ ಪಂಚಮಸಾಲಿ ಅಲ್ಲ, ಆದಿ ಬಣಿಜಿಗ, ಪಂಚಮ, ಕೂಡುವ ಕಲಿಗ ಏನು 2 ಏಕ ನಾವು ಟಚ್ ಮಾಡಲಿಲ್ಲ.